ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯೇಂದ್ರ ಅವ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ, ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ, ಬಲೋ ಭಾರತ್ ಮಾತಾಕ್ಕೆ.
ಕೆ ಎಂ ಎಫ್ ನಿರ್ದೇಶಕರಾದಂತ ನಾಗರಾಜಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ.
ಈ ಒಂದು ಜನ್ಮ ಕೊಟ್ಟಂತ ತಾಯಿಯನ್ನ ನೆನೆಸ್ಕೊಂಡು ಇವತ್ತು ತಾವೆಲ್ಲ ಕೂಡ ಆಶೀರ್ವಾದ ಮಾಡಲಿಕ್ಕೆ ಸ್ವಲ್ಪ ಬಂದಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಲೋಕಸಭಾ ಸದಸ್ಯರಾದಂತ ಮಲ್ಲೇಶ್ ಬಾಬು ಅವರೇ, ಮತ್ತೊಬ್ಬ ಕ್ರಿಯಾಶೀಲ ಜನತಾದಳದ ಸಕ್ರಿಯ ಮುಖಂಡರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾದಂತ ಸನ್ಮಾನ್ಯ ಸಿ ಎಂ ಆರ್ ಶ್ರೀನಾಥ್ ಅವರೇ, ನಮ್ಮ ಪಕ್ಷದ ಮುಖಂಡರಾದಂತ ಬೆಕ್ಲಿ ಸೂರ್ಯಪ್ರಕಾಶ್ ಅವರೇ, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತ ವೆಂಕಟೇಶ್ ಅವರೇ, ಜಿಲ್ಲಾ ಪಂಚಾಯತ್ ಸದಸ್ಯರಾದಂತ ಅರುಣ್ ಪ್ರಸಾದ್ ಅವರೇ, ವೆಂಕಟೇಶ್ ಅವರೇ, ನಮ್ಮ ರೂಪಾ ಮಂಜುನಾಥ್ ಅವರೇ, ಪಕ್ಷದ ಅಧ್ಯಕ್ಷರು ನನ್ನ ಸೋದರಾದಂತ ಓಂ ಶಕ್ತಿ ಚಲಪತಿ ಅವರೇ, ಮತ್ತೆ ಸೋಲೂರು ಆಂಜನಪ್ಪನವರೇ, ಆ ನಮ್ಮ ಕೆ ಎಂ ಎಫ್ ನ ನಿರ್ದೇಶಕರಾದಂತ ನಾಗರಾಜಣ್ಣವರೇ, ಯಾವುದೇ ರಾಜಕೀಯ ಕಾರ್ಯಕ್ರಮ ಅಲ್ಲ ಇದು. ಏನೋ ಸಂಪ್ರದಾಯದಂತೆ ಒಂದು ಬರ್ತ್ಡೇ ಮಾಡ್ಕೊಳ್ಳೋದು, ಅಭಿಮಾನಿಗಳು ಕಾರ್ಯಕರ್ತರು ಆಶೀರ್ವಾದ ಮಾಡ್ತಕ್ಕಂಥ ಒಂದು ಸಂಕೇತ ಅಷ್ಟೇ. ಈ ಸಂದರ್ಭದಲ್ಲಿ ನಾನು ಕೋಲಾರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಂದು ಮಾತು ಕೊಡ್ತಾ ಇದ್ದೇನೆ. ನಾವು ಎನ್ ಡಿ ಎ ಪಕ್ಷದಲ್ಲಿ ಇರ್ತಕ್ಕಂಥದ್ದು, ಭಾರತೀಯ ಜನತಾ ಪಕ್ಷ, ಜನತಾದಳ ಎರಡೂ ಕೂಡಿ ಒಂದಾಗಿ ಹೋಗ್ತಕ್ಕಂಥದ್ದು. ಹಾಗಾಗಿ ನಾನು ಸಿ ಎಂ ಆರ್ ಶ್ರೀನಾಥ್, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿ ಅವರು, ನಾವೆಲ್ಲ ಕೂಡ ನಮ್ಮ ಬಾಬು ಮೌನಿಯವರು, ಮತ್ತೆ ನಟರಾಜ್ ಅವರು, ನಾಗರಾಜ್ ಅವರು, ಬೆಕ್ಲಿ ಪ್ರಕಾಶ್, ಅರುಣ್, ಮಂಜು ಎಲ್ಲ ಸೇರಿ ಈ ಕ್ಷೇತ್ರದಲ್ಲಿ ಬಲಿಷ್ಠವಾಗಿ ಎನ್ ಡಿ ಎ ಪಕ್ಷವನ್ನ ಕಟ್ಟಬೇಕು ಅಂತ ಹೇಳಿ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೇನೆ. ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, ಎನ್ ಡಿ ಎ ಪಕ್ಷದಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, ತಾವೆಲ್ಲ ಕೂಡ ಯಾರು ಎರಡನೇ ಮಾತು ಮಾತಾಡದೆ ಪಕ್ಷದ ನಿರ್ಧಾರಕ್ಕೆ ನಾವೆಲ್ಲ ಕೂಡ ಒಂದು ಸಕ್ರಿಯವಾಗಿ ತಲೆಬಾಗಬೇಕು. ಯಾರೇ ಅಭ್ಯರ್ಥಿ ಆಗಿದ್ರು ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಕಳೆದ ಒಂದ್ ತಿಂಗಳಿಂದ ನಮ್ಮ ಇಪ್ಪತ್ಮೂರು ಗ್ರಾಮ ಪಂಚಾಯತಿನಲ್ಲಿ ಎರಡು ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ ಹೋಯ್ತು, ಕುರುಗಲ್ಲು, ವೇಮಗಲ್ಲು. ಉಳಿಕೆ ಹತ್ತೊಂಬತ್ತು ಗ್ರಾಮ ಪಂಚಾಯತಿ ಕಾರ್ಯಕರ್ತರನ್ನ ಮನೆ ಬಾಗಿಲ್ಗೆ ಹೋಗಿ ಭೇಟಿ ಮಾಡಿ, ಇಲ್ಲ ಸಿ ಎಂ ಆರ್ ಶ್ರೀನಾಥ್ ಹೋಗ್ಬೇಕು ಸೀಟು.